ಇದು ನೇರ ಎಚ್ಚರಿಕೆ. ಬರೀ ಮ್ಯಾನೇಜರ್ನ ಕರಿಯೋ. ಒಬ್ಬ ಹೋಗ ಮಸಿ ಹೊಡಿತ ಸಲ ಹೇಳಿದ್ರು ಮಾತು ಅವನ ಹತ್ರ ಹೇಳಿದ್ಯಾ? ಸೀದಾ ಮಸಿ ಬೈಯೋಣ ಹೊಡಿತಾರೆ. ಹಾ, ಸಲ ಹೇಳ್ಬೇಡ್ರಿ ಅಂತಲ್ಲ, ಮಸಿ ಯಾರ ಹತ್ರ ಹೊಡಿತಾರೆ? ಸರಿ ಇರೋ, ಅಲ್ಲಿ ಹೋಗ್ಬೇಡ, ಇಲ್ಲೇ ಕತ್ಕೋತಿರೋ, ಅಲ್ಲಿ ಹೋಗ್ಬೇಡ, ನೀನು ಇಲ್ಲೇ ಕತ್ಕೋ, ಇಲ್ಲೇ ಮಾತಾಡು. ನಾವು ಅಲ್ಲಿ ಹೋಗಿ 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 ನಾವೇ ತಪ್ಪು ಮಾಡ್ತಾ ಇದೀವಿ. ಯಾವ ಮಗನ್ಗೆ ಅರ್ಥ ಆಯ್ತದದು? ಬಾಣ ಇಲ್ಲಿ ಆಫ್ ಮಾಡ್ಬೇಡ, ಬಾಣ ಇಲ್ಲ, ಒಂದ್ ನಿಮಿಷ ಬಾಣ ಇಲ್ಲಿ, ನೀನೇ ಬಾಣ ಇಲ್ಲಿ ಆಫ್ ಮಾಡ್ಬೇಡ್ರಿ, ಬರ್ರಿ ಇಲ್ಲಿ, ಆಫ್ ಮಾಡ್ಬೇಡ್ರಿ, ಆಫ್ ಮಾಡ್ಬೇಡ್ರಿ, ಒಂದ್ ನಿಮಿಷ ಬನ್ರಿ, ಒಂದ್ ನಿಮಿಷ ಬರ್ರಿ ಇಲ್ಲಿ. ಕೈ ತಗೋಬರೋ, ಸ್ಪ್ರೇ ತಗೋಬರೋ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಜೈ ಕನ್ನಡ, ಹೇಳ್ ಕನ್ನಡ, ಬಾಳ್ ಕನ್ನಡ, ಆಡ್ ಕನ್ನಡ, ನೋಡ್ ಕನ್ನಡ, ಹಾಡ್ ಕನ್ನಡ.
ಬರ ಈ ಕಡೆ. ಒಂದ್ಸಲ ಎರಡ್ ಸಲ ಹೇಳೋದ್, ಪದೇ ಪದೇ ಇವ್ರಿಗೆ ಹೇಳ್ತಾ ಕುತ್ಕೊಳ್ಳೋಕ್ಕಾಗಲ್ಲ.
ಆ ಕನ್ನಡ ತಾಯಿ ಕೆಣಕಿದರೆ ಶಿರ ಹರಿದು ನಿಲ್ಲುವೆವು.
ಢಮ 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 ಢಮರುಗವು ಮೊಳಗಲಿ, ದಿಕ್ಕು ದಿಕ್ಕುಗಳಲ್ಲಿ, ದಿಕ್ಕು ದಿಕ್ಕುಗಳಲ್ಲಿ.
ಢಮ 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 ಢಮರುಗವು ಮೊಳಗಲಿ, ದಿಕ್ಕು ದಿಕ್ಕುಗಳಲ್ಲಿ, ದಿಕ್ಕು ದಿಕ್ಕುಗಳಲ್ಲಿ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಕಳೆದ 3 ತಿಂಗಳಿಂದ ಇದು ಮೂರನೇ ಬಾರಿ ನಾವು ಎಚ್ಚರಿಕೆ ಕೊಟ್ಟಿರೋದು. ಎಷ್ಟೇ ಎಚ್ಚರಿಕೆ ಕೊಟ್ಟರು ಸಹ ಇವ್ರು ಅದೇ ಹಿಂದಿ ವೇದಿಕೆನ ಮಾಡ್ತಾ ಇದ್ರು. ಇದು ಮೂರನೇ ಬಾರಿ ಬಂದು ಮಸಿ ಬಳ್ದಿದೀವಿ. ಮುಂದಿನ ದಿನ ಇದೇನಾದ್ರು ಹೀಗೆ ಮುಂದುವರಿತು ಅಂದ್ರೆ ಕಡಾಖಂಡಿತವಾಗಿ LED ಇದನ್ನ ಹೊಡೆದಾಕುವಂತ ಕೆಲಸ ನಾವು ಮಾಡ್ತೀವಿ. ಇದು ನೇರ ಎಚ್ಚರಿಕೆ.